Hi hello friends, welcome back to new video. Amruthadhare serial ಗೌತಮ್ಗೆ propose ಮಾಡಲು ಹೊರಟ ಭೂಮಿಕಾ ಅಮ್ಮ ಕೊಟ್ಟ ಸಲಹೆ ಏನು? ಭೂಮಿಕಾಗೆ ಗೌತಮ್ ಮೇಲೆ ಒಲವಾಗಿದೆ. ಆದರೆ ಕೊಂಚ ಪ್ರಮಾಣದಲ್ಲಿ ಗೌತಮ್ಗೆ ಕೂಡ ಭೂಮಿಕಾ ಮೇಲೆ ಪ್ರೀತಿ ಹುಟ್ಟಿದ್ದನ್ನು ಹೇಳಿಕೊಳ್ಳಲು ಮುಜುಗರ. ಗೌತಮ್ ಇತ್ತೀಚೆಗೆ ಭೂಮಿಕಾಳನ್ನು ನೋಡಿ ದೊಡ್ಡ ಕವಿ ಆಗಿದ್ದಾನೆ. ಮಲ್ಲಿಗೆ ಮುಳಿದುಕೊಂಡಿದ್ದ ಭೂಮಿಕಾಳಿಗೆ ತಾವರೆಯಂತೆ ಹೊಳೆಯುವ ಮೊಗದವರಿಗೆ ಮಲ್ಲಿಗೆ ಹೂ ಚೆಂದ ಎಂದು ಹೇಳಿದ್ದಾನೆ. ನನ್ನ ಗಂಡ ಯಾವತ್ತೂ ಈ ರೀತಿ ಕವಿಯ ಹಾಗೆ ಉತ್ತರಿಸುವುದನ್ನು ಯಾವಾಗಿನಿಂದ ಶುರು ಮಾಡಿದರು ಅಂತ ಭೂಮಿಕಾಗೆ ಆಶ್ಚರ್ಯ ಶುರುವಾಗಿದೆ. ಭೂಮಿಕಾ ಮನದಲ್ಲಿ ಗೌತಮ್ ಈ ರೀತಿಯಲ್ಲಿ ಮಾತನಾಡುತ್ತಿರುವಾಗ ಇಷ್ಟು ರೊಮ್ಯಾಂಟಿಕ್ ಆಗಿ ಇದ್ದಾರೆ ಎಂದೆಲ್ಲ ಯೋಚನೆ ಮಾಡುತ್ತಿರುತ್ತಾರೆ. ಇನ್ನು ಭೂಮಿಕಾ ತವರು ಮನೆಗೆ ಬರುತ್ತಾಳೆ. ಆದರೆ ಆಕೆಯ ಮುಖ ಕಳೆ ಕಟ್ಟಿರುವುದನ್ನು ಕಂಡು ಬಹಳ ಖುಷಿ ಪಡುತ್ತಾರೆ. ಭೂಮಿಕಾ ಎಲ್ಲಿ ತನಕ ಬಂತು ನಿನ್ನ ಹಾಗೂ ನಿನ್ನ ಗಂಡನ ಲವ್ ಸ್ಟೋರಿ ಎಂದಾಗ ಭೂಮಿಕಾಗೆ ಬಹಳ ಖುಷಿಯಾಗುತ್ತದೆ. ಹಾಗೆ ನಾಚಿಕೊಳ್ಳುತ್ತಾಳೆ. ಭೂಮಿಕಾಗೆ ತಾಯಿ ಬೆಂಬಲವಾಗಿ ನಿಂತಿದ್ದಾರೆ. ನೀನು ಅಳಿಯಂದಿರನ್ನು ತುಂಬಾನೇ ಪ್ರೀತಿ ಮಾಡುತ್ತಿದ್ದೀ ಎನ್ನುವ ವಿಚಾರ ನನಗೆ ತಿಳಿದು ಬಹಳ ಖುಷಿಯಾಯಿತು ಎಂದು ಹೇಳಿದಾಗ ಭೂಮಿಕಾ ತನ್ನ ಮನದಲ್ಲಿರುವ ವಿಚಾರವನ್ನು ಅಮ್ಮನ ಬಳಿ ಹೇಳುತ್ತಾಳೆ. ನನಗೆ ಗೌತಮ್ ಮೇಲೆ ಇರುವ ಪ್ರೀತಿ ನಿಜ, ಹಾಗೆಯೇ ಅವರಿಗೆ ಈ ವಿಚಾರವನ್ನು ಹೇಗೆ ಹೇಳಬೇಕು ಎಂದು ತಿಳಿಯದೆ ಸುಮ್ಮನಾಗಿದ್ದು ಇದೆ ಎಂದು ತನ್ನ ತಾಯಿಯ ಬಳಿ ಮನದ ವೇದನೆಯನ್ನು ಹೇಳಿಕೊಂಡಿದ್ದಾಳೆ. ಅಮ್ಮನ ಬಳಿ ಮನದ ಮಾತನ್ನು ಹೇಳಿಕೊಂಡ ಭೂಮಿಕಾ. ಇನ್ನು ಮುದ್ದು ಮುದ್ದಾಗಿ ಮಾತನಾಡುತ್ತಾ ಇರುವ ಭೂಮಿಕಾ ಆಕೆಯ ಅಮ್ಮ ರೆಡ್ ರೋಸ್ ಕೊಟ್ಟು ಅಳಿಯಂದರಿಗೆ ಪ್ರಪೋಸ್ ಮಾಡು, ಅವರು ಖಂಡಿತವಾಗಿಯೂ ನಿನ್ನ ಪ್ರೀತಿಗೆ ಒಪ್ಪಿ ನೀಡುತ್ತಾರೆ ಎಂದು ಮನಸ್ಸಿಗೆ ಹುಮ್ಮಸ್ಸನ್ನು ನೀಡು ಹಾಗೆ ಧೈರ್ಯವನ್ನು ನೀಡಿ ಕಳಿಸುತ್ತಾರೆ. ಭೂಮಿಕಾ ಆ ರೆಡ್ ರೋಸನ್ನು ಕೈಯಲ್ಲಿ ಹಿಡಿದು ಮನೆಗೆ ಬರುತ್ತಾಳೆ. ಧೈರ್ಯದಿಂದ ಗೌತಮ್ಗೆ ಈ ವಿಚಾರವನ್ನು ಹೇಳಬೇಕು ಎಂದು ಆಲೋಚನೆ ಮಾಡುತ್ತಿರುತ್ತಾಳೆ. ಅರ್ಪಿತಾ ಮೇಲೆ ಜಯದೇವ್ ಕಣ್ಣು. ಇನ್ನು ಜಯದೇವ್ಗೆ ಅರ್ಪಿತಾ ಮೇಲೆ ಒಂದು ಕಣ್ಣು ಇದ್ದೇ ಇತ್ತು. ಹೇಗಾದರೂ ಮಾಡಿ ಅರ್ಪಿತಾಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಬೇಕು ಎಂದು ಆಲೋಚನೆ ಮಾಡುತ್ತಾ ಇರುತ್ತಾನೆ. ಅದಕ್ಕಾಗಿ ಹಲವು ಪ್ಲಾನ್ಗಳನ್ನು ಮಾಡಿದ್ದ. ಅದೆಲ್ಲವೂ ಉಲ್ಟಾ ಕೂಡ ಆಗಿತ್ತು. ಆದರೆ ಅರ್ಪಿತಾ ಹಾಗೂ ಪಾರ್ಥ ಲವ್ ಮಾಡುತ್ತಾ ಇರುವ ವಿಚಾರ ಯಾರ ಬಳಿಯೂ ಹೇಳಿಕೊಂಡಿರಲಿಲ್ಲ. ಪಾರ್ಥ ಅರ್ಪಿತಾಳನ್ನು ಪಿಕಪ್ ಡ್ರಾಪ್ ಮಾಡುತ್ತಿದ್ದ. ಹಾಗೆಯೇ ಇದು ಜಯದೇವ್ ಅವರ ಕಣ್ಣಿಗೆ ಕೂಡ ಬಿದ್ದಿದೆ. ಪಾರ್ಥ ಹಾಗೂ ಅರ್ಪಿತಾ ಪ್ರೀತಿ ವಿಚಾರ ಜಯದೇವ್ಗೆ ಹೇಗೋ ತಿಳಿದು ಹೋಗಿದೆ. ಕಿಡಿಕಾರುತ್ತಿರುವ ಜಯದೇವ್. ಜಯದೇವ್ ಈಗ ಕೋಪದಲ್ಲಿದ್ದಾನೆ. ನಾನು ಪ್ರೀತಿ ಮಾಡಬೇಕು ಎಂದುಕೊಂಡಿದ್ದ ಹುಡುಗಿಯನ್ನು ಪಾರ್ಥ ಪಟಾಯಿಸಿ ಬಿಟ್ಟಿದ್ದಾನೆ ಎಂದು ಜಯದೇವ್ ಮನಸ್ಸಿನೊಳಗಡೆ ಕುದಿಯುತ್ತಿದ್ದಾನೆ. ಇನ್ನು ಜಯದೇವ್ ಇದನ್ನು ಮಾತ್ರ ಮನೆಯವರಿಗೆ ತಿಳಿಸದೇ ಇರಲಾರೆ ಎಂದು ಅನಿಸುತ್ತದೆ. ತಾನು ಮದುವೆ ಆಗಬೇಕು ಎಂದಿದ್ದ ಹುಡುಗಿಯ ಪಾರ್ಥ ಜೊತೆ ನೋಡಿ ಕೋಪಗೊಂಡಿದ್ದಾನೆ ಜಯದೇವ್. ಹಾಗೆ ಜಯದೇವ್ ಆಗಾಗ ಈ ಕೆಲಸ ಮನೆಗೆ ಹೋಗುತ್ತಿರುವುದು ಅದು ಹೇಗೋ ಭೂಮಿಕಾಗೆ ತಿಳಿದಿದೆ. ಕುತಂತ್ರಿ ಜಯದೇವ್ ಮಾಡ್ತಿರುವುದೇನು? ಆದರೆ ಆಕೆಗೆ ಈ ವಿಚಾರ ತಿಳಿದಿದ್ದರೂ ಕೂಡ ತಿಳಿಯದೇ ಇರುವ ಹಾಗೆ ನಡೆದುಕೊಳ್ಳುತ್ತಿದ್ದಾಳೆ. ಜಯದೇವ್ ವಾಚ್ ಕೆಲಸದವರ ಮನೆಯಲ್ಲೇ ಇರಬೇಕಾದರೆ ಇದು ಹೇಗೆ ಇಲ್ಲಿಗೆ ಬಂತು ಎಂದು ಯೋಚನೆ ಮಾಡುತ್ತಾ ಮನೆಯವರಿಗೆ ಬರುತ್ತಾಳೆ. ಹಾಗೆಯೇ ಅದನ್ನು ಅತ್ತೆ ತಮ್ಮನ ಬಳಿ ಹೇಳಿದಾಗ ಅವಳಿಗೂ ಕೂಡ ಶಾಕ್ ಆಗುತ್ತದೆ. Thanks for watching video.